ನಿಂಬೆಹಣ್ಣು ಕಳ್ತನ ಮಾಡೋರು ಎಷ್ಟೋ ದಿನ ಆದಮೇಲೆ ಜೈಲು ಶಿಕ್ಷೆ ಕೊಡಿಸಿದ್ದಾರೆ. ಆದರೆ ರೇಪ್ ಅಂಡ್ ಮರ್ಡರ್ ಆಗಿರ್ತಕ್ಕಂಥವ್ರು ಜೈಲು ಶಿಕ್ಷೆ ಕೊಡ್ಸೋಕ್ಕಾಗಲ್ಲ. ಯಾಕಂದರೆ ಇಲ್ಲಿ ಹಣ ಇದೆ, ಅಧಿಕಾರ ಇದೆ. ಮೊದಲನೇದಾಗಿ ಪೊಲೀಸ್ ಅಧಿಕಾರಿಯನ್ನೇ ಮಂಪರ್ ಪರೀಕ್ಷೆ ಕೊಡಿಸ್ಬೇಕು. ಸೂಕ್ಷ್ಮತೆಯನ್ನು ಅರಿದಲ್ನೇ ಆಕೆಯ ಮರ್ಮಾಂಗಕ್ಕೆ ಮಣ್ಣನ್ನು ತುಂಬಿದ್ದಂಥ ಸಂದರ್ಭದಲ್ಲಿ ಆ ಸ್ಪರ್ಮ್ಸ್ಗಳೇನಿದೆ ಅದನ್ನು ಸಾಯದೇ ಇರೋಂಗೆ 12 ಗಂಟೆನಲ್ಲಿ ಏನು ಅದನ್ನು ಫಾರೆನ್ಸಿಕ್ ಲ್ಯಾಬ್ಗೆ ಕೊಡಬೇಕಾಗಿತ್ತು, ಕೊಟ್ಟಿಲ್ದನ್ನೇ ಫಂಗಸ್ ಹಿಡಿಸುವಂಥ ಕೆಲಸಗಳನ್ನ ಮಾಡಿದ್ದಾನೆ ಆತ. ಆತನ ಮೊಬೈಲ್ ಟವರ್ ಲೊಕೇಶನ್ ನೋಡಬೇಕು. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇರ್ತಕ್ಕಂಥ CCTV footage bus ಸ್ಟ್ಯಾಂಡ್ನೇ ಹೊಡೆದಾಕ್ಬಿಟ್ಟಿದ್ದಾರೆ. ಅಲ್ಲಿ ಯಾರೋ ಇಬ್ರು ಮೂರು ಜನ ಸತ್ತೋಗಿದ್ದಾರೆ ಈ ವಿಚಾರದಲ್ಲಿ ಸಾಕ್ಷಿ ಹೇಳ್ತಕ್ಕಂಥವ್ರು. ನಮಸ್ತೆ, ನಾನು ಅರವಿಂದ್ ಶರ್ಮಾ, ಸಾಮಾಜಿಕ ಚಳವಳಿಗಾರ. ಇವತ್ತು ಸೌಜನ್ಯ ಪ್ರಕರಣ ಏನು ವಿಚಾರದಲ್ಲಿ ಎಲ್ಲರೂ ರಾಜ್ಯದ ಜನತೆ ಮಾತಾಡ್ಕೊತಾ ಇದ್ದಾರೆ. ಈ ವಿಚಾರದಲ್ಲಿ ನನ್ನೊಂದಷ್ಟು ಅನಿಸಿಕೆಗಳನ್ನ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ಧರ್ಮ ಸೂಕ್ಷ್ಮತೆ ಹಾಗೂ ಲಿಂಗ ಸೂಕ್ಷ್ಮತೆ ಎರಡರ ದೃಷ್ಟಿಕೋನ ಇಟ್ಕೊಂಡು ಏನು ತನಿಖೆ ಹಾದಿ ದಿಕ್ತಪ್ಪದೇ ಇರೋಂಗೆ ನಾವು ಜಾಗೃತರಾಗಿ ಚಳುವಳಿಯನ್ನು ಮಾಡಬೇಕಾಗಿದೆ. ಇವತ್ತು ಮೊದಲನೇದಾಗಿ ಸೌಜನ್ಯ ಪ್ರಕರಣದಲ್ಲಿ ಮೊದಲನೇ ಹಂತದಲ್ಲಿ, ಪ್ರಾಥಮಿಕ ಹಂತದಲ್ಲಿ ಏನು ಅಧಿಕಾರಿಗಳು, ತನಿಖಾಧಿಕಾರಿಗಳು ಕೇಸನ್ನು ಹಳ್ಳ ಹಿಡಿಯೋದಕ್ಕೆ ಏನೇನು ಹುನ್ನಾರವನ್ನು ಮಾಡಿದರೆ ಅದು ಎಲ್ಲರಿಗೂ ಗೋಚರವಾಗ್ತಾ ಇದೆ. 2012ನೇ ಇಸ್ವಿಯಿಂದ 2025ನೇ ಇಸ್ವಿ ತನಕ ಸುಮಾರು 13 ವರ್ಷಗಳ ಕಾಲ ಒಂದು ಬಡ ಹೆಣ್ಮಗಳಿಗೆ ಆತ್ಮಕ್ಕೆ ಶಾಂತಿ ಸಿಗದೇ ಇರೋಂಗೆ ಇವತ್ತೇನು ಕೇಸ್ ನಡೀತಾ ಇದೆ ಇವತ್ತು, ಅದನ್ನು ನಾವೆಲ್ಲರೂ ಗಮನಿಸಬೇಕಾಗಿದೆ. ಇವತ್ತು ರಾಜ್ಯ ಸರ್ಕಾರ ಕೂಡ ಪಟ್ಟಬದ್ಧ ಹಿತಾಸಕ್ತಿಗಳ ಕೈಗೊಂಬೆ ಆಗಿದೆ ಅಂತ ಹೇಳೋದಕ್ಕೆ ತಪ್ಪಾಗಲಾರ್ದು. ಪಟ್ಟಬದ್ಧ ಹಿತಾಸಕ್ತಿಗಳು ಯಾರು? ಅದು ಯಾರೇ ಇರ್ಬೋದು. ಅದು ಈಗೇನು ಆರೋಪ ಮಾಡ್ತಿದ್ದಾರೆ, ಇವತ್ತಿನ ಕೆಲವೊಂದು ಹೋರಾಟ ಹಾದಿ ತಪ್ತಾ ಇದೆ. ಇವತ್ತು ಏನು ಬೆಳ್ತಂಗಡಿನಲ್ಲಿರ್ಬೋದು ಹೋರಾಟ ಮಾಡ್ತಿದಾರಲ್ಲ, ನೇರ ಕೇಂದ್ರೀಕೃತ ಮಾಡ್ಕೊಂಡು ಹೋರಾಟ ಮಾಡ್ತಿದ್ದಾರೆ. ಆ ಕೇಂದ್ರೀಕೃತ ಮಾಡ್ಕೊಂಡು ಹೋರಾಟ ಮಾಡ್ದಲ್ನೇ ನಿಜವಾದಂಥ ತಪ್ಪಿತಸ್ಥರು ಹಿಡಿಯೋದಕ್ಕೆ ಹೋರಾಟಗಳಾಗಬೇಕು. ನಿಜವಾದಂಥ ತಪ್ಪಿತಸ್ಥರು ಯಾರೇ ಇರಲಿ, ಇವ್ರೇನು ಕೇಂದ್ರೀಕೃತ ಮಾಡ್ಕೊಂಡು ಓಡಾಡೋ ಅವರೇ ಇರ್ಬೋದು, ಇಲ್ಲ ಇನ್ನೊಬ್ರು ಇರ್ಬೋದು, ಮತ್ತೊಬ್ರು ಇರ್ಬೋದು, ಯಾರೇ ಇರ್ಬೋದು, ಅದನ್ನು ತನಿಖೆ ಮಾಡೋದಕ್ಕೆ ಇವತ್ತು ಹಲವಾರು ಸಂಪನ್ಮೂಲಗಳಿದ್ದಾವೆ. ಉದಾಹರಣೆಗೆ ಏನು ಯೋಗೀಶ್ ಅಂತ ಒಬ್ಬ ಅನ್ಫಿಟ್ ಇನ್ಸ್ಪೆಕ್ಟರ್ ಪ್ರಕರಣದ ಸೂಕ್ಷ್ಮತೆಯನ್ನು ಅರಿದಲ್ನೇ ಆಕೆಯ ಮರ್ಮಾಂಗಕ್ಕೆ ಮಣ್ಣನ್ನು ತುಂಬಿದ್ದಂಥ ಸಂದರ್ಭದಲ್ಲಿ ಆ ಸ್ಪರ್ಮ್ಸ್ಗಳೇನಿದೆ ಅದನ್ನು ಸಾಯದೇ ಇರೋಂಗೆ 12 ಗಂಟೆನಲ್ಲಿ ಏನು ಅದನ್ನು ಫಾರೆನ್ಸಿಕ್ ಲ್ಯಾಬ್ಗೆ ಕೊಡಬೇಕಾಗಿತ್ತು, ಕೊಟ್ಟಿಲ್ದನ್ನೇ ಫಂಗಸ್ ಹಿಡಿಸುವಂಥ ಕೆಲಸಗಳನ್ನ ಮಾಡಿದ್ದಾನೆ ಆತ. ಆತನ ಮೇಲೆ ಶಿಸ್ತು ಕ್ರಮ ಆಗಬೇಕು. ಆತನ ಮೊಬೈಲ್ ಟವರ್ ಲೊಕೇಶನ್ನ ಚೆಕ್ ಮಾಡಬೇಕು. 2012ರಲ್ಲಿ ಆತನಿಗೆ ಯಾವ ಫೋನ್ ಬಂದಿದೆ, ಯಾರು ಒತ್ತಡ ಹಾಕಿದ್ದಾರೆ ಅದನ್ನು ನೋಡಬೇಕು. ಇದೇನು ದೊಡ್ಡ ವಿಚಾರ ಇಲ್ಲ. ನಾನು ಒಂದು ಪತ್ರಿಕೆನಲ್ಲಿ ಓದಿದ್ದೆ, ನಿಂಬೆಹಣ್ಣು ಕಳ್ತನ ಮಾಡೋರ್ಗೆ ಜೈಲು ಶಿಕ್ಷೆ ಆಗಿದೆ. ನಮ್ಮ ದೇಶದಲ್ಲಿ ಪೊಲೀಸ್ ಅಧಿಕಾರಿಗಳು ಹೆಂಗಿದೆ ಅಂದರೆ, ನಿಂಬೆಹಣ್ಣು ಕಳ್ತನ ಮಾಡೋರ್ಗೆ ಎಷ್ಟೋ ದಿನ ಆದಮೇಲೆ ಜೈಲು ಶಿಕ್ಷೆ ಕೊಡಿಸಿದ್ದಾರೆ.
ಆದರೆ ರೇಪ್ ಅಂಡ್ ಮರ್ಡರ್ ಆಗಿರ್ತಕ್ಕಂಥವ್ರು ಜೈಲು ಶಿಕ್ಷೆ ಕೊಡ್ಸೋಕ್ಕಾಗಲ್ಲ. ಯಾಕಂದರೆ ಇಲ್ಲಿ ಹಣ ಇದೆ, ಅಧಿಕಾರ ಇದೆ, ಎಲ್ಲದೂ ಇದೆ. ಹೀಗಾಗಿ ಪೊಲೀಸ್ ಇಲಾಖೆಯಲ್ಲಿ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಕೂಡ ಇದ್ದಾರೆ, don't care ಮಾಡದೇ ಇರತಕ್ಕಂಥ ಅಧಿಕಾರಿಗಳು ಕೂಡ ಇದ್ದಾರೆ. ಅವ್ರಿಗೆ ನೀವು ಅಲ್ಲಿ ಡೆಪ್ಟೇಷನ್ ಮೇಲೋ ಇಲ್ಲ ಇನ್ನೊಂದು ನಿಯೋಜನೆ ಮೇಲೆ ಹಾಕ್ದಂಥ ಸಂದರ್ಭದಲ್ಲಿ ಈ ಪ್ರಕರಣಕ್ಕೆ ಅಂತ್ಯ ಆಗುತ್ತೆ. 100ಕ್ಕೆ 100 ಭಾಗ ಸೌಜನ್ಯನ ಒಬ್ಬನೇ ಮರ್ಡರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. 5-6 ಜನ ಸೇರ್ಕೊಂಡು ಮರ್ಡರ್ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡಿದ್ದಾರೆ. ಹಾಗಾಗಿ ಇದು ಎಲ್ಲೋ ಒಂದು ಕಡೆ ಸಾಕ್ಷಿ ನಾಶ ಆಗ್ದಲ್ನೇ ಉಳಿಯುವಂಥ ಕೆಲಸಗಳನ್ನಾಗಿದೆ. ಇದನ್ನು ತನಿಖೆಗೆ ಒಳಪಡಿಸಿ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಒದಗಿಸ್ಬೇಕು. ಇದಕ್ಕೂ ಧರ್ಮಸ್ಥಳದ ಮಂಜುನಾಥೇಶ್ವರಂಗೂ ಯಾವುದೇ ರೀತಿಯ ಸಂಬಂಧವಿಲ್ಲ. ಏನು ಇವರು ಆರೋಪವನ್ನು ಮಾಡ್ತಿದ್ದಾರೆ, ಅದು ಆರೋಪ ಸತ್ಯವೇ ಆಗಿದ್ದಂಥ ಪಕ್ಷದಲ್ಲಿ ನಾವು ಎಲ್ಲ ಅದನ್ನು ಒಪ್ಕೋತೀವಿ. ಆದರೆ ವಿನಾಕಾರಣ ಧರ್ಮಸ್ಥಳದ ಮಂಜುನಾಥೇಶ್ವರನ ಇಲ್ಲಿ ತರಬೇಡಿ, ಧರ್ಮ ಸೂಕ್ಷ್ಮತೆ ಇದೆ ಈ ವಿಚಾರದಲ್ಲಿ. ನಮ್ಮ ವಿಚಾರದಲ್ಲಿ ಯಾವುದೋ ಒಬ್ಬ ಚಿಕ್ಕ ಚಿಕ್ಕ ಹುಡುಗರುಗಳು ಯಾವುದೋ ಅನ್ಯ ಧರ್ಮೀಯರು ಮಾತಾಡಿದ್ರೆ ಇದು ಪ್ರಕರಣ ಎಲ್ಲೆಲ್ಲಿಗೋ ತಿರ್ಕೊಳ್ಳುತ್ತೆ. ಒಂದು ಪರವಾಗಿ ಒಬ್ರು ನಿಂತ್ಕೋತಾರೆ, ಇನ್ನೊಂದು ಪರವಾಗಿ ಇನ್ನೊಬ್ರು ನಿಂತ್ಕೋತಾರೆ. ನಮ್ಮ ವಿಚಾರದಲ್ಲಿ ನಾವೇ ಮಾತಾಡ್ಕೋತೀವಿ, ನಮ್ಮ ವಿಚಾರದಲ್ಲಿ ನಾವು ನಿರ್ಧಾರ ತಗೋತೀವಿ. ದಯಮಾಡಿ ಈ ವಿಚಾರದಲ್ಲಿ ಧರ್ಮಗಳನ್ನು ಮಧ್ಯ ತರಬೇಡಿ. ಚಿಕ್ಕ ಚಿಕ್ಕ ಹುಡುಗರುಗಳು ಏನು ಪಾಠ ಓದಿರ್ತಾರಲ್ಲ, ಪಾಠ ಓದಿರೋ ಥರ ಮಾಡಿಬಿಟ್ಟು ಮಿಲಿಯನ್ ಗಟ್ಟಲೆ ಓಡ್ತಿದ್ದಂಗೆ ಅವ್ರು ಹೀರೋಗಳಾಗ್ಬಿಡೋದಿಲ್ಲ. ವಯಸ್ಸಿನ ಅನುಭವ ಇರೋದಿಲ್ಲ, ಆಯಿತಾ? ಬೀದಿಗೆ ಬಂದು ಚಳುವಳಿ ಮಾಡಿರೋದಿಲ್ಲ, ಒಬ್ರು ಬೆವ್ರು ಬಂದಿರೋ ಮನುಷ್ಯನ ಅವ್ರು ನೋಡಿರೋದಿಲ್ಲ. ಅವ್ರು ಎಲ್ಲೋ AC ರೂಮಲ್ಲಿ ಕೂತ್ಕೊಂಡು ಮಾಡ್ಬಿಟ್ಟ ತಕ್ಷಣ ಅದಲ್ಲ, ಅದು ನಿಜವಾದಂಥ ತನಿಖೆ ಪೊಲೀಸ್ ಅಧಿಕಾರಿಗಳ ಮೇಲಾಗಬೇಕಾಗಿದೆ. ಪ್ರಾಥಮಿಕ ಹಂತದಲ್ಲಿ ಏನು ಇದನ್ನು ಮುಚ್ಚಾಕಿದ್ರಲ್ಲ, ಆತನ ಮಂಪರು ಪರೀಕ್ಷೆಗೊಳಿಸ್ಬೇಕು. ಅಲ್ಲಿರ್ತಕ್ಕಂಥವ್ರು ಎಂಥ ದೊಡ್ಡ ಶಕ್ತಿ ಇರಲಿ, ಇದನ್ನು ತಡಿತಕ್ಕಂಥ ದೊಡ್ಡ ಶಕ್ತಿ ಇರಲಿ, ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಮೊದಲನೇದಾಗಿ ಪೊಲೀಸ್ ಅಧಿಕಾರಿಯನ್ನೇ ಮಂಪರು ಪರೀಕ್ಷೆಗೊಳಿಸ್ಬೇಕು. ಆತನ ಮೊಬೈಲ್ ಟವರ್ ಲೊಕೇಶನ್ ನೋಡಬೇಕು. ನೋಡಿ, 1.5 ಕಿಲೋಮೀಟ್ರ್ನಲ್ಲಿ ಆ ಹುಡುಗಿ ಅತಿ ಕಿಡ್ನ್ಯಾಪ್ ಆಗ್ತಾಳೆ. ಕಿಡ್ನ್ಯಾಪ್ ಆಗ್ತಾಳೆ ಅಂದರೆ ಕಿರ್ಚ್ಬೇಕಲ್ವಾ? ಇಲ್ಲ ಪರಿಚಯದವ್ರ ಜೊತೆ ಹೋಗಿರ್ಬೇಕಲ್ವಾ? ಇಲ್ಲ ಅಂದರೆ ಅನ್ಯರು ಮಾಡಿತ್ತು ಅಂತಂದರೆ ಆಕೆ ಮನೆ ಹಿಂಭಾಗ ಹಾಕಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿರೋರೇ ಮಾಡಿರ್ತಾರೆ, ಗೊತ್ತಿರೋರೇ ಮಾಡಿರ್ತಾರೆ. ಅಲ್ಲಿ CCTV footage delete ಆಗಿದೆ. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿರ್ತಕ್ಕಂಥ CCTV footage bus ಸ್ಟ್ಯಾಂಡ್ನೇ ಹೊಡೆದಾಕ್ಬಿಟ್ಟಿದ್ದಾರೆ. ಅಲ್ಲಿ ಯಾರೋ 2-3 ಜನ ಸತ್ತೋಗಿದ್ದಾರೆ ಈ ವಿಚಾರದಲ್ಲಿ ಸಾಕ್ಷಿ ಹೇಳ್ತಕ್ಕಂಥವ್ರು. ಇದೆಲ್ಲದನ್ನು ಮಂಪರು ಪರೀಕ್ಷೆ ಮಾಡಬೇಕು ಅಂತಂದರೆ ಪೊಲೀಸ್ ಇಲಾಖೆನಿರ್ತಕ್ಕಂಥ ಪ್ರಾಥಮಿಕ ಹಂತದಲ್ಲಿ ಈ ತನಿಖೆಯನ್ನು ಹಳ್ಳ ಹಿಡಿಯೋದಕ್ಕೆ ಮಾಡಿದಂಥ ಯೋಗೀಶ್ ಅಂತ ಏನು ಅನ್ಫಿಟ್ ಯೂಸ್ಲೆಸ್ ಅಧಿಕಾರಿ ಏನಿದಾನೆ ಆತನ್ನೇ ಮಂಪರು ಪರೀಕ್ಷೆಗೆ ಒಡಿಸ್ಬೇಕು. ಆತನ ಯಾರ್ಯಾರು ಆತನ ಮೇಲೆ ಒತ್ತಡ ಹಾಕಿದ್ದಾರೆ ಅಂತ ಈಚೆಗೆ ಬರಬೇಕು. ಆತನ ಟವರ್ ಲೊಕೇಶನ್ ಚೆಕ್ ಮಾಡಬೇಕು. ಆತನಿಗೆ ಏನೇನು ಫೋನ್ ಕಾಲ್ಸ್ ಬಂದಿದೆ ಆ ತಿಂಗಳಲ್ಲಿ ಅದನ್ನೆಲ್ಲದನ್ನು ಚೆಕ್ ಮಾಡಬೇಕು ಅಂತ ಈ ಮೂಲದಕ್ಕೆ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಇದು wrightnews.